ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು janarakoogu news. ನಾನು ನಿಮ್ಮ ಅಕ್ಷತಾ ಬಿ. ನಾನು ಅಧಿಕಾರದಲ್ಲಿದ್ದಷ್ಟು ಅವಧಿಯಲ್ಲಿ ನಾನು ಒಳ್ಳೆಯ ಕೆಲಸ ಮಾಡಿದ್ದೇನೆ. ಊರು ಸುಂದರವಾಗಿರುವಂತೆ ಒಳ್ಳೆಯ ಅಭಿವೃದ್ಧಿ ಕೆಲಸ ಮಾಡಿದ ತೃಪ್ತಿ ನನಗಿದೆ. ಆದರೆ ಒಳ್ಳೆಯ ಕೆಲಸ ಮಾಡಿದ್ದಕ್ಕೇನೆ ನನ್ನನ್ನು ಜನ ಸೋಲಿಸಿದರೇನೋ ಅನಿಸುತ್ತದೆ ಎಂದು ಮಾಜಿ ಶಾಸಕ A S Patil Nadahalli ಬೇಸರ ವ್ಯಕ್ತಪಡಿಸಿದರು.
ಇವತ್ತು ನಿಮಗೆಲ್ಲ ಗೊತ್ತೈತಿ, ನಮ್ಮೂರು ಮೊದಲು ಹೆಂಗಿತ್ತು, ಈಗ ಹೆಂಗೆ ಐತೆ. ಜಕಣಾಚಾರ್ಯರು ಹೆಂಗ ಮಹಾಶಿಲ್ಪಿಗಳಾಗಿ ಶಿಲ್ಪಕಲೆಯನ್ನು ಕೆತ್ತಿದ್ರು, ಅವ್ರನ್ನ ಹೋಲಿಸ್ಕೊಂಡು ಹೇಳ್ತೀನಿ ಅಂತಲ್ಲ, ಅವ್ರು ನಾವು ಧೂಳಿಗೆ ಸಮಾನ ಆಗೋದಿಲ್ಲ. ಆದ್ರೆ ಸುಮ್ಮನೆ ಮಾತಿಗೆ ಬಂದದಂತ ಹೇಳ್ತೀನಿ. ನಮ್ಮೂರು ಮುದ್ದೇಬಿಹಾಳ ಹೆಂಗಿತ್ತು ಅಂದ್ರೆ ಧೂಳು ತುಂಬಿತ್ತು. ಆ ಊರನ್ನ ಒಂದು ಉತ್ತಮವಾದಂಥ ಒಂದು ಊರನ್ನಾಗಿ ನಿರ್ಮಾಣ ಮಾಡ್ತಕ್ಕಂಥ ಪ್ರಾಮಾಣಿಕ ಕೆಲಸ A S Patil Nadahalli ನಾನು ಮಾಡಿದ್ದೇನೆ ಅಂತಕ್ಕಂಥ ತೃಪ್ತಿ ನನಗಿದೆ. ದುರ್ದೈವ ನಮ್ಮೂರಲ್ಲೇ ನಾನು ಹೆಚ್ಚು ಮತಗಳಿಂದ ಸೋತಿದ್ದೇನೆ. ಇವತ್ತಿಗೂ ನನ್ನ ಆತ್ಮಾವಲೋಕನ ನಾನೇ ಮಾಡ್ಕೊಳ್ತೀನಿ. ಎಷ್ಟೇ ಸಾರಿ ಕೂತ್ಕೊಂಡು ಪ್ರಯತ್ನ ಮಾಡಿದ್ರು ನಾನು ಏನ್ ತಪ್ಪು ಮಾಡಿದ್ದೆ ಅಂತ ಕೇಳಿ ನನ್ನಷ್ಟಕ್ಕೆ ನಾನು ಆತ್ಮಾವಲೋಕನ ಮಾಡಿದ್ರೆ ನನಗಂತೂ ಏನೂ ಕಾಣ್ತಾ ಇಲ್ಲ. ಅಂದ್ರೆ ಒಳ್ಳೆ ಕೆಲಸ ಮಾಡಿದ್ದು ಹೊಟ್ಟೆ ಕಿಚ್ಚಿ ನನಗೆ ಸೋಲಿಸಿದ್ರೇನೋ ಅನ್ನೋ ಭಾವನೆ ನನಗೆಲ್ಲ ಒಂದ್ ಕಡೆ ಬರ್ತದೆ. ಒಳ್ಳೆ ಕೆಲಸ ಮಾಡಿದ್ರೆ ಹೊಟ್ಟೆ ಕಿಚ್ಚು ಕೊಡೋ ಜನ ಬಹಳ ಜನ ಇರ್ತಾರೆ ಅಲ್ವಾ? ದಾನ ಮಾಡಿದ್ರು ಕೆಲವರು ಹೊಟ್ಟೆ ಕಿಚ್ಚು, ಬಡವರಿಗೆ ಸಹಾಯ ಮಾಡಿದ್ರು ಕೆಲವರು ಹೊಟ್ಟೆ ಕಿಚ್ಚು, ಊರಿಗೆ ಅಭಿವೃದ್ಧಿ ಕೆಲಸ ಮಾಡಿದ್ರು ಕೆಲವರು ಹೊಟ್ಟೆ ಕಿಚ್ಚು. ಎಲ್ಲ ಒಂದು ಕಡೆ ಅದು ನನಗೆ ಶಾಪ ಕೊಡ್ತೇನೋ ಅಂತ, ನನ್ನ ಒಳ್ಳೆ ಕೆಲಸನೇ ನನಗೆ ಒಂದೊಂದು ಸರಿ ಶಾಪ ಆಯ್ತೇನೋ ಅಂತ ಅನಿಸ್ತದೆ. ಹಾಗಂತ ನಾನು ಯಾರನ್ನೂ ದೋಷ ಮಾಡ್ಲಿಕ್ಕೆ ಹೋಗೋದಿಲ್ಲ, ಯಾರ ಮೇಲೂ ಕೂಡ ದೋಷಾರೋಪಣೆ ಮಾಡೋದಿಲ್ಲ. ನನ್ನ ಸೋಲಿಗೆ ನಾನೇ ಕಾರಣ ಅಂತ ಇವತ್ತು ನಾನು ಅಂದ್ಕೊಂಡಿದ್ದೇನೆ. ಬಹುಶಃ ಆ ಸೋಲು ನನ್ನ ಸೋಲು ಅಂತ ನಾನು ಅನ್ಕೊಂಡಿಲ್ಲ. ಮುದ್ದೇಬಿಹಾಳ ವಿಧಾನಸಭಾ ಕ್ಷೇತ್ರದಲ್ಲಿ ನಾನು ಸೋತಿದ್ದೇನೆ. ಆ ಸೋಲು ಈ ತಾಲೂಕಿನ ಅಭಿವೃದ್ಧಿಯ ಸೋಲು, ತಾಲೂಕಿನ ಚಿಂತಕರ ಸೋಲು ಅಂತ ನನ್ನ ಭಾವನೆ. ಯಾಕಂದ್ರೆ ನನ್ನ ಕನಸುಗಳು ಬಹಳ, ಆ ಕನಸುಗಳನ್ನ ನನಸು ಮಾಡೋದಕ್ಕೆ 5 ವರ್ಷ ಮುಂದುವರಿತು ಅಷ್ಟೇ. ಭವಿಷ್ಯದಲ್ಲಿ ಗೊತ್ತಿಲ್ಲ ನನಗೆ ಏನಾಗ್ತದೆ ಅಂತ.
ಆದರೆ ಎಲ್ಲ ನೈಸರ್ಗಿಕ ಸಂಪತ್ತನ್ನು ಹೊಂದಿರತಕ್ಕಂಥ ಈ ತಾಲೂಕು ಒಳ್ಳೆ ಅಭಿವೃದ್ಧಿ ಕೆಲಸಗಳನ್ನು ಮಾಡೋದಕ್ಕೆ ಬಹಳ ದೊಡ್ಡ ಅವಕಾಶ ಇದೆ. ಉದ್ಯೋಗ ಸೃಷ್ಟಿ ಮಾಡೋದಕ್ಕೆ ಬಹಳ ದೊಡ್ಡ ಅವಕಾಶ ಇದೆ. ಸಂಪೂರ್ಣ ನೀರಾವರಿ ಒಳಪಡಿಸ್ತಕ್ಕಂಥ ಅವಕಾಶ ಇದೆ. 24 ಗಂಟೆ ನಮ್ಮ ರೈತರಿಗೆ, ನಮ್ಮ ಜನಕ್ಕೆ ನಿರಂತರವಾಗಿ ಕರೆಂಟ್ ಕೊಡ್ತಕ್ಕಂಥ ಅವಕಾಶ. ಬಹಳಷ್ಟು ಒಳ್ಳೊಳ್ಳೆ ಕೆಲಸಗಳನ್ನ ಮಾಡಬೇಕು ಅಂತ ಹೇಳಿ ಏನು ಕನಸುಗಳನ್ನು ಕಟ್ಕೊಂಡಿದ್ದೆ, ಅದು ಮಧ್ಯದಲ್ಲಿ ನಿಂತೋಗಿದೆ ಅನ್ನೋ ನೋವಿದೆ ಅಷ್ಟೇ ನನಗೆ, ಬಿಟ್ಟರೆ ಬೇರೆ ಏನಿಲ್ಲ. ಮತ್ತು ಇತ್ತೀಚೆಗೆ ಈ ಜಾತಿ ಅತಿಯಾಗ್ತದೆ. ನಾನು ಈಗ ಹೇಳ್ತೀನಂತ ಅನ್ಯಥಾ ಭಾವಿಸ್ಬೇಡಿ. ಮನುಷ್ಯರೆಲ್ಲರೂ ನಾವು ಒಂದೇ ಜಾತಿಯವರು, ನಮ್ದು ಒಂದೇ ಕುಲ, ಮನುಷ್ಯ ಕುಲ. ಅದು ಇತ್ತೀಚೆಗೆ ಹೆಂಗಾಗ್ಬಿಡುತ್ತೆ ಅಂದ್ರೆ ಎಲ್ಲದಕ್ಕೂ ತಂದು ಜಾತಿ ಹಚ್ಚಿ, ಬರೀ ಜಾತಿ. ಅದರಲ್ಲಿ ಚುನಾವಣೆ ಬಂದಂಥ ಸಂದರ್ಭದಲ್ಲಂತೂ ಆ ಜಾತಿ ವ್ಯವಸ್ಥೆ ನೋಡ್ಬಿಟ್ರೆ ವಾಕರಿಕೆ ಬರುತ್ತೆ. ಈ ದೇಶದಲ್ಲಿ ನಾವೆಲ್ಲರೂ ಒಂದೇ ತಾಯಿ ಮಕ್ಕಳು, ಭಾರತಾಂಬೆ ಮಕ್ಕಳು ನಾವೆಲ್ಲ. ಆ ಭಾರತ ಮಾತೆಯ ಮಕ್ಕಳಾಗಿ ನಾವು ಬದುಕಬೇಕು. ಇಡೀ ಹಿಂದೂ ಸಮಾಜ ಒಂದಾಗಿರ್ಬೇಕು, ಒಗ್ಗಟ್ಟಾಗಿರ್ಬೇಕು. ಬ್ರಿಟಿಷರ ಕಾಲದಿಂದ ನೆನ್ಪಿಟ್ಕೊಳ್ಳಿ ನೀವು, ಅಲೆಕ್ಸಾಂಡರ್ ನಮ್ಮ ದೇಶಕ್ಕೆ ಬರೋಕ್ಕಿಂತ ಮುಂಚಿತವಾಗಿ ನಮ್ಮ ದೇಶ.
ಪಟ್ಟಣದ ಕರ್ನಾಟಕ ಬ್ಯಾಂಕ್ ಸಭಾಂಗಣದಲ್ಲಿ ವಿಶ್ವಕರ್ಮ ಸಮಾಜದ ನೇತೃತ್ವದಲ್ಲಿ ಮಂಗಳವಾರ ಹಮ್ಮಿಕೊಂಡಿದ್ದ ಅಮರಶಿಲ್ಪಿ ಜಕಣಾಚಾರ್ಯರ ಸ್ಮರಣೋತ್ಸವ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಅವರು ಮಾತನಾಡಿದರು.
ನಾನು ಸಣ್ಣವನಾದರೂ ಕೂಡ ಸಮಾಜದ ಹಿರಿಯರೆಲ್ಲ ಇದ್ದೀನಿ. ಸಮಾಜ ಒಂದಾಗಿರಬೇಕು ನನ್ನ ಆಸೆ ಇದೆ. ಬಹಳಷ್ಟು ಜನ ಯಾರ್ಯಾರ್ದೋ ಹೆಸರುಗಳು ಹೇಳ್ತಾರೆ, ನಮ್ಮನ್ನು ತಳಕಾಕ್ಬಿಟ್ಟಾರೆ ನಿಮ್ಮ ಜೊತೆಗೆ, ನಮ್ಮನ್ನು ತಳಕಾಕ್ಬಿಡ್ತಾರೆ. ಅದಕ್ಕೆ ಸಮಾಜ ಎಲ್ಲೇ ಹೋಗಲಿ, ಎಲ್ಲರೂ ಒಂದಾಗಿ ಕೆಲಸ ಮಾಡಬೇಕು, ಎಲ್ಲರೂ ಒಂದಾಗಿರ್ಬೇಕು, ಪ್ರೀತಿಯಿಂದ ಇರಬೇಕು, ಸಂತೋಷದಿಂದ ಪ್ರೀತಿಯಿಂದ ಜೊತೆ ಜೊತೆಯಾಗಿ ಜೀವನ ಮಾಡಬೇಕು. ಎಷ್ಟು ಜನ ಬದುಕಿರ್ತೀವಿ ಯಾರಿಗೆ ಗೊತ್ತಿಲ್ಲ. ಮನುಷ್ಯನ ಜೀವನ ಶಾಶ್ವತ ಅಲ್ಲ. ಇದು ನೀರಿನ ಮೇಲೆ ಗುಳ್ಳಿದ್ದಂಗೆ. ಯಾವುದು ಇಲ್ಲಿ ಯಾರು ನಾವು ಯಾರು ಪರ್ಮನೆಂಟ್ ಊಟ ಹೊಡ್ಕೊಂಡು ಕೂತ್ಕೊಳ್ಳಿಕ್ ಬಂದಿಲ್ಲ. ಇದು ಭಗವಂತನ ಸೃಷ್ಟಿ. ಇರೋಷ್ಟು ದಿನ ನೆಮ್ಮದಿಯಿಂದ ಒಳ್ಳೆಯವರಾಗಿರ್ಬೇಕು. ಆದ್ರೂ ನಾವು ಎಷ್ಟೋ ಸಾರಿ ಎಷ್ಟೇ ಒಳ್ಳೆಯವರಾಗಿ ಪ್ರಯತ್ನ ಪಟ್ಟರು ಕೆಲವು ಕೆಟ್ಟ ಹುಳುಗಳು ಇರ್ತಾವ. ಬ್ಯಾಡ ಅಂದ್ರೂ ಅಲ್ಲೆಲ್ಲೇ ಬಂದು ಕಡಿತಿರ್ತಾವೆ. ಏನ್ ಮಾಡೋಕ್ಕಾಗೋದಿಲ್ಲ.
ಆ ನೋವು ಅನುಭವಿಸ್ಲೇಬೇಕು. ಯಾಕಂದ್ರೆ ಎಲ್ಲಾನು ಕೂಡ ಒಳ್ಳೆ ರೀತಿಯಿಂದ ಇದ್ದಾರೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಎಲ್ಲ ಕಾಲಕ್ಕೂ ಇರ್ತಾರೆ, ಎಲ್ಲ ಸಮಾಜಗಳಲ್ಲಿ ಇರ್ತಾರೆ, ಎಲ್ಲ ಜನಾಂಗಗಳಲ್ಲಿ ಇರ್ತಾರೆ. ಆದರೂ ಆದಷ್ಟು ಎಲ್ಲರೂ ಒಳ್ಳೆಯವರಾಗಿ, ಎಲ್ಲರೂ ಒಂದಾಗಿ ಬದುಕುವಂಥದ್ದು ಆಗ್ಬೇಕು ಅಂತಕ್ಕಂಥದ್ದು ನನ್ನ ಆಸೆ.
ಮುರನಾಳದ ಜಗನ್ನಾಥ ಸ್ವಾಮೀಜಿ, ಲೆಬಗೇರಿ ನಾಗಮೂರ್ತೇಂದ್ರ ಸ್ವಾಮೀಜಿ, ಅಯ್ಯನಗುಡಿ ಸುಭಾಷ್ ಪತ್ತಾರ್, ನಿವೃತ್ತ ಕಂಟ್ರೋಲರ್ ಈರಣ್ಣ ಬಡಿಗೇರ್, ಉಪನ್ಯಾಸಕ ವಿಎಸ್ ಲಮಾಣಿ, ತಾಳಿಕೋಟಿ ವಿಶ್ವಕರ್ಮ ಸಮಾಜದ ಅಧ್ಯಕ್ಷ ಶ್ರೀನಿವಾಸ್ ಸೋನಾರ್, ಪ್ರಮುಖರಾದ ಬಸವರಾಜ್ ಬಡಿಗೇರ್ ಹಡಲ್ಗಿ, ಬಿಜೆಪಿ ಮುಖಂಡ ಪ್ರಮೋದ್ ಬಡಿಗೇರ್, ಮೌನೇಶ್ ಬಡಿಗೇರ್, ಎಸ್ಡಿ ಬಡಿಗೇರ್, ವಿಠ್ಠಲ್ ಬಡಿಗೇರ್, ಶಿವು ಹಡಲ್ಗೇರಿ ಇದ್ದರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ janarakoogu ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.